ಇತಿಹಾಸ ಸೃಷ್ಟಿ ಮಾಡುತ್ತಿರುವ ಶ್ರೀ ಮಹಿಮಾ ಶರಣ್ಯ.
ಶ್ರೀ ಶನಿ ದೇವರ ಪೂಜೆ ಮಾಡೋಣ ಬನ್ನಿರಿ.
ನನಗೆ ಗಂಡ ಇಲ್ಲ ಸರ್. ಅದರಲ್ಲಿ ನನ್ನ ಜೀವನ ಪರಿಸ್ಥಿತಿ ಈ ಪರಮಾತ್ಮ ನನ್ನ ಎತ್ತಿಕೊಂಡು ನಡೀತಾನೆ ಸರ್.
ತ್ಯಾಗವಿಲ್ಲದ ಮನೋಭಾವ.
ಕಣ್ಣಿಗೆ ಪ್ರತ್ಯಕ್ಷವಾಗಿ ಕಾಣುತ್ತಾರೆ ಇಲ್ಲಿ ದೇವರು.
ಮಹಿಮಾ ಮಹಿಮಾ ಶರಣ್ಯ ದೇವರು ತುಂಬ ಅನುಕೂಲವನ್ನು ಮಾಡಿಕೊಟ್ಟಿದೆ. ರೈತರ ಹಿತದೃಷ್ಟಿಯಿಂದ ಹೇಳೋದಾದರೆ ಎಂದೂ ಕೂಡ ಕೈ ಬಿಡಲ್ಲ ಅನ್ನುವಂಥ ಮಾತನ್ನು.
ಸಾವಿರಾರು ಸಂಖ್ಯೆ ರೈತರಿಗೆ ಅನ್ನದಾತ ಆಗಿದ್ದಾರೆ ಈ ಶರಣ್ಯ ದೇವರು.
ಸರ್ವ ಕ್ಷೇತ್ರದಲ್ಲೂ ಸ್ವಾಮಿ ತಾನು ನೆಲೆಸಿ ಇರುವನು.
ಮನೆಗೆ ಶರಣ್ಯ ಬಂದು ಕಾಲಿಟ್ಟು ಆಮೇಲೆ ಬೋರ್ ಪಾಯಿಂಟ್ ಮಾಡಿ ಬೋರ್ ತೆಗ್ಸಿದ ಮೇಲೆ ನೀರು ಬಂತು, ಸಕ್ಸಸ್ ಆದ್ವಿ. ಹಂಗೇನೆ.
ಹೂವ ಅಪ್ಪಣೆ ಕೇಳಿದ್ರೆ ಕ್ಷಣಾರ್ಥದಲ್ಲಿ ಕಷ್ಟ ದೂರ.
ಬಂದಂಥ ಸಾವಿರಾರು ಭಕ್ತಾದಿಗಳಿಗೆ ಆ ಒಂದು ಫೋಟೋದಲ್ಲೇ ಎಲ್ರಿಗೂ ಕೂಡ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಫೋಟೋ ಬರೀ ಭಾವಚಿತ್ರ ಸಿಕ್ಕಿದ್ದಷ್ಟೇ, ಇದೆಲ್ಲ ಕಿತ್ತೋಗಿದೆಯಲ್ಲ, ಇದು ಕ್ಯಾಲೆಂಡರ್ ಮಾತ್ರ ಸಿಕ್ಕಿದ್ದು, ಇಲ್ಲೆಲ್ಲ ಕಟ್ಟಾಗಿದೆ ಇದೆಲ್ಲ.
ಕ್ಯಾಲೆಂಡರ್ ಕ್ಯಾಲೆಂಡರ್ ಮಾತ್ರ ಸಿಕ್ಕಿರೋದು.
ಇದನ್ನೇ ಫ್ರೇಮ್ ಹಾಕ್ಸೋಕ್ಕೆ ನಾನು ಬೇರೆ ದೇವಸ್ಥಾನದಲ್ಲಿ ಕೇಳಿದ್ದು, ನನ್ನ ಹತ್ರ ಫೋಟೋ ಇಲ್ಲ, ಒಂದು ಹಳೆ ಫೋಟೋ ಇದೆ, ಒಂದು ಫೋಟೋ ಕೊಡಿ ಅಂತ. ಅವರೇ
ಶರಣ್ಯ ದೇವರ ದರ್ಶನ ಪಡೆದವರು ಸೋಲನ್ನೇ ಕಂಡಿಲ್ಲ.
ನಾವು ಇಲ್ಲಿ ನಾವು ಮೊಗ್ಗಿನ ಪೂಜೆ ಮಾಡ್ತೀವಿ. ಪ್ರತಿ ಶನಿವಾರ ಬೆಳಿಗ್ಗೆ ಮೊಗ್ಗಿನ ಪೂಜೆ ಇರುತ್ತೆ. ಯಾವುದೇ ಭಕ್ತಾದಿಗಳು ಎಂತಹ ಕಷ್ಟ ಬಂದರೂ ಕೂಡ ಮೊದಲನೇದಾಗಿ ಪ್ರಶ್ನೆ ಹಾಕೋದು ಸ್ವಾಮಿಗೆ.
ಪ್ರಪ್ರಥಮ ಬಾರಿಗೆ ವಿವನ್ ಸುದ್ದಿ ವಾಹಿನಿಯಲ್ಲಿ ಶರಣ್ಯ ದೇವರ ಪವಾಡದ ಬಗ್ಗೆ ಹೇಳಲು ಹೊರಟಿದ್ದೇವೆ.
ಭಕುತರ ಬಂಧು ಕಾರುಣ್ಯ ಸಿಂಧು ಶ್ರೀ ಶನೇಶ್ವರ.
ವಿವನ್ ಸುದ್ದಿ ವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇತಿಹಾಸವನ್ನ ಸೃಷ್ಟಿಸಿರುವಂತಹ ಶ್ರೀ ಸತ್ಯ ಶನೇಶ್ವರ ಶರಣ್ಯ ದೇವರ ಬಗ್ಗೆ ಹೇಳಲು ಹೊರಟಿದ್ದೇವೆ. ಈ ಸ್ವಾಮಿಯ ದರ್ಶನ ಪಡೆದವರು ಸೋಲನ್ನೇ ಕಂಡಿಲ್ಲ. ನಿಮ್ಮ ಕನಸನ್ನ ನನಸು ಮಾಡಿಕೊಳ್ಳುವ ಆಸೆ ಇದ್ರೆ ಶರಣ್ಯ ದೇವರನ್ನು ದರ್ಶನ ಪಡೆಯಿರಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಶರಣ್ಯ ದೇವರು ಆಶೀರ್ವಾದ ಮಾಡುತ್ತಾರೆ. ಈ ಸ್ವಾಮಿಯ ಪವಾಡ ಹೇಳಲು ದಿನಗಳು ಸಾಲದು. ಪ್ರತಿದಿನವೂ ಪ್ರತಿ ಕ್ಷಣವೂ ಈ ಸ್ವಾಮಿಯವರು ಪವಾಡವನ್ನು ಮಾಡುತ್ತಾರೆ. ಪ್ರತ್ಯಕ್ಷವಾಗಿ ಕಂಡು ಪ್ರಮಾಣಿಸಿ ನೋಡು ಎಂಬುದು ಎಷ್ಟು ನಿಜವೋ ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟರೆ ಅದನ್ನು ನೀವೇ ನಿಮ್ಮ ಕಣ್ಣಾರೆ ನೋಡಿದರೆ ಗೊತ್ತಾಗತ್ತೆ. ಅದೆಷ್ಟೋ ರೈತರಿಗೆ ದಾರಿದೀಪವಾಗುತ್ತಿರುವ ಶರಣ್ಯ ದೇವರು ನಿಮ್ಮ ಪಾಲಿಗೂ ಇನ್ನು ಮತ್ತಷ್ಟು ಮಗದಷ್ಟು ದಾರಿದೀಪವಾಗಲಿ ಎಂದು ಆಶೀರ್ವಾದ ಮಾಡುತ್ತಾರೆ. ಇಷ್ಟು ದುಡ್ಡು ಖರ್ಚು ಮಾಡಿ ನೀರು ಸಿಕ್ಕಿಲ್ಲ ಅನ್ನುವವರಿಗೆ ಇದು ಸೂಕ್ತವಾಗಿದೆ. ಕ್ಷೇತ್ರಕ್ಕೆ ಭೇಟಿ ಕೊಡಿ, ಪ್ರತ್ಯಕ್ಷವಾಗಿ ನೋಡಿ, ಪ್ರಮಾಣಿಸಿ ನೋಡು ಎಂಬುದು ಎಷ್ಟು ನಿಜಾನೋ ಅದೇ ಥರ ಇಲ್ಲಿ ಪವಾಡನೂ ಸಹ ನಡೆಯುತ್ತೆ. ಇಲ್ಲಿ ಮೊದಲು ಸ್ವಾಮಿಯವರ ದರ್ಶನ ಪಡೆದು ಹೂಪ್ರಸಾದ ಕೇಳಿ ಸ್ವಾಮಿಯ ಅಪ್ಪಣೆ ಪಡೆದು ಶರಣ್ಯದೇವರನ್ನ ಕರೆದೊಯ್ಯುತ್ತಾರೆ. ಇದೇ ತರಹ ಸಾವಿರಾರು ರೈತರಿಗೆ ಅನ್ನದಾತವಾಗಿದ್ದಾರೆ.
ಮೊಟ್ಟ ಮೊದಲ ಬಾರಿಗೆ ಇತಿಹಾಸವನ್ನ ಸೃಷ್ಟಿಸುತ್ತಿರುವ ಶರಣ್ಯ ದೇವರು ನಿಮ್ಮ ಪಾಲಿಗೆ ಅನ್ನದಾತ ಪ್ರಭುವಾಗುತ್ತಾರೆ. ನಿಮ್ಮೆಲ್ಲ ಕಷ್ಟ ನೋವುಗಳಿಗೆ ಬಂದರೂ ಶ್ರೀ ಮಹಿಮಾ ಶರಣ್ಯ ದೇವರು ಇತಿಹಾಸ ಸೃಷ್ಟಿಸುತ್ತಿರುವ ಶರಣ್ಯ ಶ್ರೀ ಮಹಿಮಾ ಶರಣ್ಯ ನಡೆದಾಡುವ ದೇವರು ನಿಮ್ಮ ಕನಸು ನನಸು ಮಾಡುವ ಈ ಸ್ವಾಮಿಯ ಬಗ್ಗೆ ಎಷ್ಟು ಹೇಳಿದರೂ ಸಾಲದು. ಇಲ್ಲಿನ ಧರ್ಮದರ್ಶಿಗಳು ಆನಂದ್ ಗುರುಗಳು ಹೇಳಿದ್ದಾರೆ. ಈ ಕ್ಷೇತ್ರದ ಬಗ್ಗೆ ಸ್ವಾಮಿಯವರು ಹೇಗೆ ಬಂದರು ಎಂಬುದರ ಕುರಿತು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ನಿಜಕ್ಕೂ ಭಕ್ತಾದಿಗಳು ಹೇಳಿದ್ದಾದರೂ ಏನು, ನೀವೇ ನೋಡಿ.
ಹಾಸನ ಜಿಲ್ಲೆ ಸರ್. ನಾನಿಲ್ಲಿ ಬರೋಕ್ಕಿಂತ ತುಂಬ ಭಾಳ ವರ್ಷ ಆಯಿತು. ಭಾಳ ವರ್ಷದಿಂದ ನನಗೆ ಅನುಕೂಲ ಆಗಿದೆ, ಎಲ್ಲ ಸೌಲಭ್ಯನೂ ಆಗಿದೆ ಸರ್. ನನ್ನ ಗುರಿ ಬಂದಂದಲ್ಲಿ ಹೊರಗಡೆ ಇದ್ದವನು ಮನೆಗೆ ಪರಮಾತ್ಮ ತಂದು ಸೇರಿಸ್ತು, ಎಲ್ಲದ್ರಾಗೂ ಅನುಕೂಲ ಆಗಿದ್ದೀನಿ ಸರು. ನನ್ನ ಮಕ್ಕಳು ಮದುವೆ ಎಲ್ಲದ್ರಾಗೂ ನಡೆಸ್ಕೊಡ್ಬೇಕಂತೇಳಿ ಪರಮಾತ್ಮದಿಂದ ಬೇಡ್ಕೊತೀನಿ ಸರು. ಎಲ್ಲ ನನ್ನ ಕಾರ್ಯ ಎಲ್ಲ ಈಡೇರ್ತದೆ ಸರು. ಈ ಗ್ರಾಮದವ್ರಿಗೆ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆಲ್ಲ ಬಂದವರಿಗೆಲ್ಲ ಅವರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನನ್ನಲ್ಲಿ ಬೇಡಿಕೆ ಸರ್. ನಾನು ಎಷ್ಟು ಕಷ್ಟದಾಗ ಕಣ್ಣೀರು ಹಾಕ್ಯಂದು ಈ ಪರಮಾತ್ಮ ಬಂದು ಬಿದ್ದ ಮೇಲೆ ಸರ್ ನಾನು ಒಳ್ಳೇದಾಗಿದ್ದೀನಿ ಸರ್. ನನಗೆ ಮೂರು ಹೆಣ್ಮಕ್ಳು ಕೊಟ್ಟಿದ್ದಾನೆ ದೇವರು. ನನಗೆ ಗಂಡ ಇಲ್ಲ ಸರ್. ಅದರಲ್ಲಿ ನನ್ನ ಜೀವನ ಪರಿಸ್ಥಿತಿಲಿ ಈ ಪರಮಾತ್ಮ ನಾನು ಎತ್ತಿ ಕೊಂಡಾಡಿದ್ದಾನೆ ಸರ್. ಇದು ನಾನು ಸಹಾಯ ಇರೋ ತನಕ ನಾನು ಮರೆಯೋದಿಲ್ಲ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಶಿಕಲಾ ಅಂತ. ನಾವು ಅರಕಲಗೂಡು ತಾಲೂಕು ಹೆಬ್ಬಾಲೆಯಿಂದ ಬಂದಿರೋದು. ಮೊದಲನೇದಾಗಿ ನಾವು ಬೋರ್ ತೆಗೆಸ್ಬೇಕು ಅಂತ ಮೂರ್ನಾಲ್ಕು ಬೋರ್ ತೆಗ್ಸಿದ್ರೂ ಫೇಲ್ಯೂರ್ ಆಗಿತ್ತು. ಇಲ್ಲಿಗೆ ಬಂದು ಒಂದು ಎರಡು ವರ್ಷ ಆಯಿತು ಬರೋಕ್ಕಿಡ್ದು. ಬ ಇಲ್ಲಿ ಶರಣ್ಯ ನಂಬಿದ ಮೇಲೆ, ಇಲ್ಲಿ ಬರೋಕ್ಕಿಳಿದ ಮೇಲೆ ನಮಗೆ ನಮ್ಮ ಮನೆಗೆ ಶರಣ್ಯ ಬಂದು ಕಾಲಿಟ್ಟು ಆಮೇಲೆ ಬೋರ್ ಪಾಯಿಂಟ್ ಮಾಡಿ ಬೋರ್ ತೆಗ್ಸಿದ ಮೇಲೆ ನೀರು ಬಂತು, ಸಕ್ಸಸ್ ಆದ್ವಿ. ಹಾಗೇನೆ ಒಂದು ನಂಬಿಕೆ ಇದೆ, ಧೈರ್ಯ ಇದೆ ನಮಗೆ. ಪ್ರತಿಯೊಂದು ಹೆಜ್ಜೆಲೂ ನಾನು ಶರಣ್ಯನ ನಂಬಿದ್ದೀನಿ. ಹಾಗೇನೆ ನನಗೆ ನೆಕ್ಸ್ಟ್ ಎಜುಕೇಷ್ನಲ್ ಫೀಲ್ಡಲ್ಲೂ ಅಷ್ಟೇ ಶರಣ್ಯ ನನಗೆ ಕೈ ಹಿಡಿಬೇಕು, ನಾನು ನಂಬಿರೋ ಶನಿದೇವನು ನನಗೆ ಕೈ ಹಿಡಿಬೇಕು. ನನಗೆ ಈಗ ನೆಕ್ಸ್ಟ್ ವೀಕು ನನಗೆ ಫಿಸಿಕಲ್ ಎಕ್ಸಾಮ್ ಇದೆ. ಆ ದೇವ್ರ ದಯದಿಂದ ಫಿಸಿಕಲ್ ಕ್ಲಿಯರ್ ಆಯಿತು ಅಂದರೆ ನಾನು ಕೈಲಾದಷ್ಟು ಸಹಾಯ ಮಾಡ್ತೀನಿ.
ಮಾಡ್ಕೊಂಡು ಹೋಗ್ದು. ಆಮೇಲೆ ಇನ್ನೊಂದು ದಿವಸ ಬಂದ್ಬಿಟ್ಟು ದೇವಸ್ಥಾನಕ್ಕೆ ಮಣ್ಣು ತಗೊಬನ್ನಿ ಅಂದರು. ಮಣ್ಣು ಪರೀಕ್ಷೆ ಮಾಡ್ತೀವಿ, ನೀರು ಬರ್ತದೆ ಇಲ್ವೋ ಅಂತ ಚೆಕ್ ಮಾಡ್ತೀವಿ ಅಂದ್ಬಿಟ್ಟು ಆನಂದಣ್ಣ ತಗೊಬರಕ್ಕೆ ಹೇಳಿದರು. ತಗೊಬಂದು ಚೆಕ್ ಮಾಡಿದ್ರು, ನೀರು ಬರ್ತದೆ ಅಂತ ಹೇಳಿದರು. ಎಲ್ಲ ತಗ ಚೆಕ್ ಮಾಡಾದಮೇಲೆ ನಮ್ಮೂರವರೆಲ್ಲ ಅಕ್ಕಪಕ್ಕದಲ್ಲೆಲ್ಲ ಬೋರ್ ಫೇಲ್ ಆಗ್ಯಾವೆ, ಅವೆಲ್ಲ ಸುಳ್ಳು, ಎಲ್ಲ ಬರೋಲ್ಲ ಅಂತ ಚಾಲೆಂಜ್ ಮಾಡಿದರು. ಅಕ್ಕಪಕ್ಕದಲ್ಲೆಲ್ಲ ಒಂದು ಸುಮಾರು ಒಂದು ಏಳು ಎಂಟು ಬಾವಿಗಳು ಹೋಗವೆ. ಆದ್ರೂ ಚಾಲೆಂಜ್ ಮಾಡಿಬಿಟ್ಟು ಬ ಹೋದೋ, ಕರ್ಕೊಂಡು ಹೋದೋ ಶರಣ್ಯನ. ಇವರು ಆನಂದಣ್ಣವರು ನೈಟು ಒಂದು ಹನ್ನೆರಡು ಗಂಟೆಗೆ ಬಂದರು. ಹನ್ನೆರಡು ಗಂಟೆಗೆ ಬಂದು ಶರಣ್ಯ ಶರಣ್ಯನ ಜೊತೆ ಬಂದರು. ಬಂದ್ಬಿಟ್ಟು ಶರಣ್ಯ ನಮ್ಮ ಜಮೀನಿಗೆ ಇಳ್ದು ಪಾಯಿಂಟ್ ಮಾಡಿದರು. ಪಾಯಿಂಟ್
ಹೇಗೆ ಮಾಡ್ತು ಶರಣ್ಯ ಬಂತಲ್ವ ನಿಮ್ಮ ಜಾಗಕ್ಕೆ? ಪಾಯಿಂಟ್ ಹೇಗೆ ಮಾಡ್ತು, ಯಾವ ಥರ ಗುರುತು ಕೊಡ್ತು?
ಬಲ್ದಕ್ಕಲ್ಲಿ ಪಾಯಿಂಟ್ ಮಾಡ್ತು. ಒಂದು ಜಾಗ ಗುರುತಿಸ್ತು. ಆ ಜಾಗದಲ್ಲಿ ಕರೆಕ್ಟಾಗಿ ಮೂವತ್ತಡಿಗೆ ನೀರು ಬಂತು. ಮೂವತ್ತಡಿ ಒಳ್ಳೆ ಭರ್ಜರಿ ನೀರು ಬಂತು. ಅಕ್ಕಪಕ್ಕದಲ್ಲಿ ಯಾವ್ದು ಅಷ್ಟು ನೀರು ಬಂದಿದ್ದಿಲ್ಲ, ಅಷ್ಟು ನೀರು ಬಂತು ಸರ್.
ಎಲ್ರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ ಕಣಿವೆದಾಸರಹಳ್ಳಿ ಚಿಕ್ಕಮಗಳೂರು ಶ್ರೀ ಸತ್ಯಶನೇಶ್ವರ ಸ್ವಾಮಿ ದೇವಾಲಯ ಹಾಗೆ ಶ್ರೀ ಮಹಿಮಾ ಶರಣ್ಯದೇವರ ದೇವಾಲಯ ಕಣಿವೆದಾಸರಹಳ್ಳಿ. ವಿಶೇಷವಾಗಿ ಭಗವಂತ ಬಂದಿದ್ದೇ ಒಂದು ಬಹಳ ಪವಾಡವಾದಂಥ ಕ್ಷೇತ್ರ ಹಾಗೆ ಸ್ಥಳ. ತುಂಬ ದಿನಗಳ ನಂತರ ಸರಿಸುಮಾರು ಹತ್ತರಿಂದ ಹನ್ನೊಂದು ವರ್ಷ ಸತತವಾಗಿ ನಾವು ಭಗವಂತನ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಭಗವಂತ ಸಿಕ್ಕಿದ್ದು ಬಹಳ ವಿಶೇಷವಾಗಿ, ಯಾರಿಗೆ ಎಲ್ಲೆಲ್ಲಿ ಸಿಗ್ತಾನೋ ಗೊತ್ತಿಲ್ಲ. ಆದರೆ ನಾವು ನಡೆಬಂದಂಥ ಹಾದಿಲಿ ನಮಗೆ ಭಗವಂತನ ಒಂದು ಚಿತ್ರ ಸಿಕ್ಕಿದ್ದು. ಆ ಚಿತ್ರ ಸಿಗೋಕ್ಕಿಂತ ಮುಂಚೆ ಅಂದರೆ ನಾನು ಒಂದು ಅಕ್ವಾಗಾರ್ಡ್ ಕಂಪ್ನಿಲಿ ವರ್ಕ್ ಮಾಡ್ತಾಯಿದ್ದೆ, ಪ್ರೈವೇಟ್ ಕಂಪ್ನಿಲಿ. ಅಕ್ವಾಗಾರ್ಡ್ ಕಂಪ್ನಿ ವರ್ಕ್ ಮಾಡಬೇಕಾದ್ರೆ ಮನೇಲಿ ತುಂಬ ಕಷ್ಟ, ಅಂದರೆ ಹೇಳ್ಬಾರ್ದು ಅಷ್ಟೊಂದು ಕಷ್ಟ. ಆ ಕಷ್ಟದ ಮಧ್ಯದಲ್ಲೂ ಕೂಡ ನಾನು ಬ್ಯಾಂಗ್ಳೂರಲ್ಲೂ ಕೂಡ ವರ್ಕ್ ಮಾಡಿದ್ದೀನಿ, ಎಲೆಕ್ಟ್ರಾನಿಕ್ ಸಿಟಿಲಿ. ಅಲ್ಲಿಂದ ಮುಗಿಸ್ಕೊಂಡು ಪುನಃ ನಮ್ಮ ಚಿಕ್ಕಮಗಳೂರಲ್ಲಿ ಅಕ್ವಾಗಾರ್ಡ್ ಕಂಪ್ನಿ ಪ್ರೈವೇಟಾಗಿ ವರ್ಕ್ ಮಾಡ್ತಿದ್ರು. ಅಲ್ಲೂ ಕೂಡ ನಾನು ಜಾಯ್ನ್ ಆಗಿ ಒಂದು ಸೇಲ್ಸ್ಮ್ಯಾನ್ ಆಗಿ ನಾನು ವರ್ಕ್ ಮಾಡ್ತಾಯಿದ್ದೆ. ವರ್ಕ್ ಮಾಡಬೇಕಾದ್ರೆ ಮನೇಲಿ ತುಂಬ ಕಷ್ಟ ಇತ್ತು. ಹಾಗಾಗಿ ಎಲ್ಲಿ ಏನು ಮಾಡಬೇಕಂತ ನನಗೆ ಗೊತ್ತಿರಲಿಲ್ಲ. ನಾನು ಭಗವಂತನ ಜ್ಞಾನ ಮಾಡ್ತಾ ಭಗವಂತನ ಸ್ಮರ ಸ್ಮರಣೆ ಮಾಡ್ತಾ ಇದ್ದೆ. ಕೆಲವು ದಿನಗಳ ನಂತರ ಹೀಗೆ ನಮ್ಮ ಜಮೀನಲ್ಲಿ ನಾನು ಒಂದಿನ ಮಲ್ಕೊಂಡಿದ್ದಾಗ ಭಗವಂತ ನೇರವಾಗಿ ಯಾವುದನ್ನು ಕೂಡ ಸದ್ರೂಪವಾಗಿ ಕಾಣಲಿಲ್ಲ. ಒಮ್ಮೆ ಒಂದು ದಿನ ಅವನ ಮುಖಭಾವ ಅಂತಂದರೆ ಏನು ನೀಲಿ ರೂಪ ಇದೆ, ಆ ನೀಲಿ ನೀಲಿ ರೂಪನ ತೋರಿಸಿ ಕ್ಷಣ ಅಂದರೆ ಒಂದೇ ಕ್ಷಣ ಅಷ್ಟೇ ನೀಲಿ ರೂಪ ತೋರಿಸಿ ಕ್ಷಣದಲ್ಲಿ ಮಾಯವಾದ. ನಾನೇನು ಅನ್ಕೊಂಡೆ, ಏನೋ ಇರ್ಬೋದು ಅಂತೇಳಿ ನಾನು ಅಷ್ಟು ವೇಗವಾಗಿ ತಲೆ ಕೆಡಿಸ್ಕೊಳಕ್ಕಾಗಲಿಲ್ಲ. ಭಗವಂತನ ನೀಲಿ ಭಾವಚಿತ್ರ ಕಂಡ್ರೆ ಯಾವುದೋ ಬೇರೆ ಯಾವುದೋ ಮುಖ ಇರ್ಬೋದು ಅಂತ ಅನ್ಕೊಂಡು ನಾನು ಸುಮ್ಮನಾದೆ. ಅದೇ ಪ್ರತಿ ಸೋಮವಾರ ಅಂದರೆ ಮೂರು ಸೋಮವಾರ, ಮೂರನೇ ಸೋಮವಾರ ಅವನು ಪ್ರತ್ಯಕ್ಷ ಆಗಿದ್ದು. ಮೊದಲನೇ ಸೋಮವಾರ ಮುಖದ ಭಾವ ಕಂಡಿದ್ದು, ಎರಡನೇ ಸೋಮವಾರ ಅವನ ದೇಹ ಚಿತ್ರ. ಅಂದರೆ ಭಗವಂತನಲ್ಲಿ ಏನೇನು ವೈಭವ ಇದೆ, ಅವನ ಒಡವೆ ಆಗಿರ್ಬೋದು, ವಸ್ತ್ರ ಆಗಿರ್ಬೋದು, ಅವನು ಯಾವ ಥರ ಹಾಕೊಂಡಿದ್ದಾನೋ ಅದೇ ರೀತಿ ಸದ್ರೂಪ ನನಗೆ ಎರಡನೇ ಸೋಮವಾರ ಕಂಡಿದ್ದು. ಯಥಾ ಪ್ರಕಾರ ಹಿಂಗೆ ಆಯ್ತಲ್ಲ ಅಂತೇಳಿ ನಾನೇನು ಮಾಡಿದೆ, ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ನಮ್ಮ ಚಿಕ್ಕಮಗಳೂರಲ್ಲಿ ಒಂದು ಸ್ವಾಮಿ ದೇವಸ್ಥಾನ ಹತ್ರ ಹೋಗಿ ಕೈ ಮುಗಿದು ಬಂದೆ. ಆ ಕೈ ಮುಗಿದು ಬಂದರೂ ಕೂಡ ನನಗೆ ಯಾಕೋ ಮನಸ್ಸಲ್ಲಿ ಬೇಜಾರು, ದುಃಖ ಈ ಥರ ಒಂದು ರೂಪದಲ್ಲಿ ಕಾಡ್ತಿತ್ತು. ಇನ್ನೊಂದು ಪ್ರತಿ ಸೋಮವಾರ ಮತ್ತೆ ಪುನಃ ನಮ್ಮ ಜಮೀನಲ್ಲಿ ಹೋಗಿ ನಾನು ಮಲ್ಕೊಂಡೆ. ಮಲಗಿದ ನಂತರ ಕೊನೆಯ ಸೋಮವಾರ ನನಗೆ ಕಂಡಿದ್ದು ಅವನ ಮುಖಭಾವ, ಅವನ ದೇಹ ಮತ್ತು ಕೈಕಾಲುಗಳು ಮೂರನ್ನು ಕೂಡ ಒಟ್ಟಿಗೆ ಒಮ್ಮೆ ಮೂರನೇ ಸೋಮವಾರ ನನಗೆ ತೋರಿಸಿದ್ದು. ನಾನು ಇದ್ದೀನಿ, ನಾನು ಬರ್ತಾ ಇದ್ದೀನಿ, ಎಲ್ಲೋದ್ರೂ ಕೂಡ ನಾನು ನಿನ್ನ ಬಿಡೋನಲ್ಲ, ನೀನು ನನಗೆ ಇಷ್ಟ ಆಗಿದೆಯಾ, ನಾನು ಬಂದೇ ಬರ್ತೀನಿ, ಎಲ್ಲಿಂದ ಎಲ್ಲಿಗೆ ಹೋದರೂ ನಾನು ನಿನ್ನ ಬಿಡೋನಲ್ಲ ಅಂತೇಳಿ ಒಂದು ಆ ಮಾತನ್ನು ಹೇಳಿ ಕ್ಷಣದಲ್ಲೇ ಅವನು ಮಾಯ ಆಗಿದ್ದು. ಅವನ ಸದ್ರೂಪ ನಾನು ಕಣ್ತುಂಬ ನೋಡಿ ನನಗೆ ಬಹಳ ಖುಷಿಯಾಯಿತು. ಯಾರ್ಯಾರಿಗೆ ಯಾವ ಥರ ಅವನು ಪ್ರತ್ಯಕ್ಷ ಆಗಿದ್ದಾನೋ ಗೊತ್ತಿಲ್ಲ, ನನಗೆ ಮಾತ್ರ ಈ ಥರ ಪ್ರತ್ಯಕ್ಷ ಪ್ರತ್ಯಕ್ಷ ಆಗಿ ಒಂಬತ್ತು ದಿನಗಳ ನಂತರ ನಮ್ಮ ಹೀಗೆ ನಮ್ಮ ಮೇಲೆ ಕಣಿವೆ ಗೇಟ್ ಅಂತಿದೆ, ಪವಿತ್ರವನ ಅಂತೇಳಿ, ಅಲ್ಲಿಂದ ಬರಬೇಕಾದ್ರೆ ನನಗೊಂದು ಸ್ವಾಮಿಯ ಭಾವಚಿತ್ರ ಸಿಕ್ತು. ಸ್ವಾಮಿ ಭಾವಚಿತ್ರ ಸಿಕ್ತು ಅಂತೇಳಿ ನಾನು ಏನು ಮಾಡೋದು, ಮನೇಲೆಲ್ಲ ಪೂಜೆ ಮಾಡೋಂಗಿಲ್ಲ, ಸ್ವಾಮಿನ ಮನೇಲೆಲ್ಲ ಬೈತಾರೆ, ಯಾರಿಗೆ ಹೇಳ್ಬೇಕು, ತಂದೆ ತಾಯಿಗೆ ಹೇಳಿದ್ರು ಬೈತಾರೆ, ಮನೇಲಿ ಹೇಳಿದ್ರು ಬೈತಾರೆ, ಯಾರಿಗೆ ಹೇಳ್ಬೇಕು ಅಂತೇಳಿ ಗೊತ್ತಾಗಲಿಲ್ಲ. ಆಗ ಭಗವಂತನ ಇನ್ನೊಂದು ದಿನ ಕನ್ಸಲ್ಲಿ ಬಂದು ನಾನೇ ಬಂದಿರೋದು, ನಾನೇ ಸಿಕ್ಕಿರೋದು, ನನ್ನಿಟ್ಟ ಪೂಜೆ ಮಾಡೋ ಒಳ್ಳೇದು ಮಾಡ್ಕೊಡ್ತೀನಿ, ಆ ಕ್ಷೇತ್ರನ ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ಅಂತಂದರು. ಆಯಿತು, ಎಲ್ಲಿರ್ಬೇಕಂತ ಗೊತ್ತಾಗಲಿಲ್ಲ. ಅವ್ನಿಗೆ ಕಟ್ಟು ಅಂದರೆ ಫ್ರೇಮ್ ಹಾಕ್ಸೋಕ್ಕೂ ಕೂಡ ಹತ್ತು ರೂಪಾಯಿ ಏನಾದರೂ ದುಡ್ಡಿರಲಿಲ್ಲ, ಭಾಳ ಕಷ್ಟದಲ್ಲಿದ್ದೆ. ಸೇಲ್ಸ್ ಮ್ಯಾನ್ ಆಗಿ ವರ್ಕ್ ಮಾಡ್ತಾ ನಮ್ಮ ಮ್ಯಾನೇಜರ್ ಇದ್ದರು ಕೂಡ, ಅಕ್ಕಗೋಡಲ್ಲಿ ರವಿಕುಮಾರ್ ಅಂತೇಳಿ ದಾವಣಗೆರೆಯಲ್ಲಿ ವರ್ಕ್ ಮಾಡ್ತಿದ್ರು. ಅವ್ರ ಹತ್ರ ಹೇಳಿದೆ, ಸರ್ ಹಿಂಗೆ ಆಗ್ತಿದೆ ಕನ್ಸಲ್ಲಿಲ್ಲ ಅಂತಂದ್ರು. ಅವ್ರು ನನಗೆ ಬೈದೇ ಬಿಟ್ರೆ, ಏನು ಹುಚ್ಚ ನೀನು, ನಿನಗೆಲ್ಲ ಈಗಿನ ಕಲಿಯುಗದಲ್ಲಿ ಇದೆಲ್ಲ ಆಗೋದು ಸಹಜನ ಅಂತಂದರು. ಸರ್ ಅದೇನೋ ಗೊತ್ತಿಲ್ಲ, ನನಗೆ ಕೆಲಸ ಮಾಡೋಕ್ಕಾಗ್ತಿಲ್ಲ, ಸೇಲ್ಸ್ ಮಾಡೋಕ್ಕಾಗ್ತಿಲ್ಲ, ನಾನು ವರ್ಕ್ ಮಾಡಲ್ಲ ಸರ್, ನನಗೆ ಯಾವುದೂ ಸೇಲ್ಸ್ ಆಗ್ತಿಲ್ಲ, ನನಗೆ ಸಂಬಳ ಇಲ್ಲ, ಮನೇಲಿ ಬೈತಾರೆ ಅಂತಂದೆ. ನೋಡಪ್ಪ ನಿನ್ನಿಷ್ಟ, ಕೆಲಸ ಮಾಡೋದಿದ್ರೆ ಮಾಡು, ಬಿಟ್ಟರು ಬಿಡು ಅಂತಂದರು. ಆಗಲೂ ಕೂಡ ಅವ್ರ ಹತ್ರ ಕೂಡ ಹುಚ್ಚ ಅಂತ ಬೈಸ್ಕೊಂಡೆ. ಪರಮಾತ್ಮ ಫೋಟೋ ಸಿಕ್ಕಿದೆ, ಹಿಂಗೆ ಕನ್ಸಲ್ಲಿ ಕಾಡ್ತೇನೆ ಅಂತಂದ್ರೆ ಅವರು ಕೂಡ ನಂಬಲಿಲ್ಲ ನನ್ನ. ರವಿಕುಮಾರ್ ಅಂತ ದಾವಣಗೆರೆಯವರು, ಸರ್ ಎಲ್ಲಾದರೂ ನನ್ನನ್ನು ನೀವು ನೋಡಿದರೆ ಕೆಲಸದಲ್ಲಿ ಇವತ್ತು ನಾನು ಈ ಒಂದು ಸ್ಥಾನದಲ್ಲಿದ್ದೀನಿ, ನೀವು ನೆನಪು ಮಾಡ್ಕೊಳ್ಳಿ ಸರ್ ನನ್ನ, ರವಿಕುಮಾರ್ ಅಂತೇಳಿ ದಾವಣಗೆರೆಯವರು ಅಕ್ಕಗೋಡಲ್ಲಿ ಮ್ಯಾನೇಜರ್ ವರ್ಕ್ ಮಾಡ್ತಿದ್ರು ನಮ್ಮ ಚಿಕ್ಕಮಗಳೂರು. ಅವರು ಕೂಡ ವಿಚಾರ ವಿಚಾರ ಮುಟ್ಟಿಸಿದ್ದೆ. ಅದಾದ ನಂತರ ಸ್ವಾಮಿ ಫ್ರೇಮ್ ಹಾಕ್ಸ್ಬೇಕು, ಫ್ರೇಮ್ ಹಾಕ್ಸಿ ಎಲ್ಲಿಡಬೇಕು, ಮನೇಲಿ ಇಡಬೇಕು, ಇಲ್ಲಾಂದ್ರೆ ದೇವಸ್ಥಾನದಲ್ಲಿ ಇಡಬೇಕು, ಮನೇಲಂತೂ ಇಡೋಕ್ಕಾಗಲ್ಲ. ಹಾಗಾಗಿ ಭಗವಂತನ ಎಲ್ಲಿ ನಮ್ಮ ಒಂದು ಕೊಡಕೆ ಮನೆ ಇತ್ತು, ದನ ಕಟ್ಟುವಂಥ ಕೊಡಕೆ ಮನೆ, ಆ ಕೊಡಕೆ ಮನೆ ಫೋಟೋ ಈಗಲೂ ಕೂಡ ನನ್ನ ಹತ್ರ ಫ್ರೇಮ್ ಹಾಕ್ಸಿ ಇಟ್ಕೊಂಡಿದ್ದೀನಿ ನೆನಪಿಗೋಸ್ಕರ. ಆ ಒಂದು ಫೋಟೋಕ್ಕೆ ಫ್ರೇಮ್ ಹಾಕ್ಸೋಕ್ಕೋಸ್ಕರ ನಮ್ಮ ಇಡೀ ಚಿಕ್ಕಮಗಳೂರು ದೇವಸ್ಥಾನದಲ್ಲೆಲ್ಲ ಕೇಳಿದ್ದೀನಿ, ನನಗೊಂದು ಫೋಟೋ ಕೊಡಿ, ಹಳೆ ಫೋಟೋ ಇದೆ ನನ್ನ ಹತ್ರ, ದುಡ್ಡಿಲ್ಲ. ಅವ್ರು ಹೇಳ್ತಾರೆ ನೀವು ಹೊಸ ಫೋಟೋ ಕೊಡಿ, ನಮಗೆ ಹಳೆ ಫೋಟೋ ಕೊಡ್ತೀವಿ ಅಂತ. ಈ ಫೋಟೋ ತಗೊಳಕ್ಕೆ ದುಡ್ಡಿಲ್ಲ ಅಂತಂದಮೇಲೆ ಇನ್ನು ಹೊಸ ಫೋಟೋ ಎಲ್ಲಿ ತಗೊಳಕ್ಕೆ ಹೋಗುತ್ತೆ ಅಂತೇಳಿ ಮತ್ತೆ ಪುನಃ ಭಗವಂತನ ಧ್ಯಾನ ಮಾಡ್ಕೊಂಡು ಮಲ್ಕೊಂಡೆ. ಎರಡು ಮೂರು ದಿನ ಆದರೂ ಕೂಡ ಅವನೇನೋ ಕನ್ಸಿಗೆ ಬರಲಿಲ್ಲ, ಒಂದು ವಾರ ಆದರೂ ಕನ್ಸಿಗೆ ಬರಲಿಲ್ಲ. ಭಾಳ ಬೇಜಾರಾಯಿತು. ನಡುನೀರಲ್ಲಿ ಕೈ ಬಿಟ್ಟು ಹೋಗ್ಬಿಟ್ನಲ್ಲ ಭಗವಂತ, ಬರ್ತೀನಿ ಅಂತೇಳಿ ಬಂದಾಯಿತು, ಸಿಕ್ಕಿದ್ದಾಯಿತು. ಕೊನೆಗಳಿಗೆ ನಾನು ಕೈ ಬಿಟ್ಟು ಹೋದ, ಯಾರೆಲ್ಲ ಏನೇನು ಬೈತಾರೋ ಅನ್ನೋದು ಒಂದು ಹೆದರಿಕೆ, ಮನೇಲಿ ಬೈತಾರೋ ಅನ್ನೋದೊಂದು ಹೆದರಿಕೆ. ಆದರೂ ಕೂಡ ಅವನ್ನ ಸ್ಮರಣೆ ಮಾಡಿ ಅದೊಂದು ಫೋಟೋನ ನನ್ನ ಹತ್ರನೇ ಇಟ್ಕೊಂಡು ಮಲ್ಕೊಂಡಿದ್ದೆ. ಅವತ್ತು ಕೂಡ ನಾನು ಯಾವತ್ತೂ ಕೂಡ ಬಂದು ಕೈ ಬಿಡಲಿಲ್ಲ. ನಾನು ಎಲ್ಲದಕ್ಕೂ ದಾರಿ ಮಾಡ್ತೀನಿ, ನೀನೇನು ವಾಸ ಮಾಡ್ತಿದ್ಯೋ ಅಂದರೆ ಎತ್ತುಗಳಿತ್ತು ನಮ್ಮ ಮನೇಲಿ, ಎತ್ತುಗಳು ಹಸುಗಳೆಲ್ಲ ಇದ್ದು, ಅದೇ ಜಾಗದಲ್ಲಿ ನನ್ನ ಒಂದು ಫೋಟೋ ಇಟ್ಟು ಪೂಜೆ ಮಾಡು, ನಿಂಗೆ ಒಳ್ಳೇದು ಮಾಡ್ತೀನಿ ಅಂತ ಹೇಳಿದರು. ಅದೇ ರೀತಿ ಕೂಡ ಅದೇ ಕೊಡಕೆ ಮನೇಲಿಟ್ಟು ದನಿನ ದನ ಸಾಕಣೆ ಮಾಡುವಂಥ ಕೊಡಕೆ ಮನೇಲಿಟ್ಟು ಅವನ್ನ ಫೋಟೋ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋದು. ಸತತವಾಗಿ ಒಂದೂವರೆ ವರ್ಷ ಅವನ ಸ್ಮರಣೆ ಮಾಡಿದ್ದು. ಸ್ಮರಣೆ ಮಾಡಿದ ನಂತರ ಬಂದಂಥ ಸಾವಿರಾರು ಭಕ್ತಾದಿಗಳಿಗೆ ಆ ಒಂದು ಫೋಟೋದಲ್ಲೇ ಎಲ್ರಿಗೂ ಕೂಡ ಅನುಕೂಲ ಮಾಡಿಕೊಟ್ಟಿದ್ದಾನೆ. ಮಕ್ಕಳಿಲ್ಲದವ್ರಿಗೆ ಮಕ್ಕಳ ಮಕ್ಕಳಾಗುವಂಥ ಆಶೀರ್ವಾದ ಮಾಡಿದ್ದಾನೆ, ಮದುವೆ ಭಾಗ್ಯ ಕಲ್ಪಿಸಿದ್ದಾನೆ. ಎಂತೆಂಥ ಕಷ್ಟ ಬಂದರೂ ಕೂಡ ಅರಗಳಿಗೆಲ್ಲಿ ಆ ಒಂದು ಫೋಟೋದಲ್ಲಿ ಎಲ್ಲರನ್ನೂ ಕೂಡ ಕಷ್ಟದಿಂದ ಪಾರು ಮಾಡಿದ್ದಾನೆ ಅನ್ನೋದಕ್ಕೆ ಈ ಭಗವಂತನೇ ಸಾಕ್ಷಿ. ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೀನಿ.
ಆದರೂ ಕೂಡ ದೇವಸ್ಥಾನ ಕಟ್ಟಬೇಕು. ದೇವಸ್ಥಾನ ಕಟ್ಟಲಿಲ್ಲ ಅಂತಂದರೆ ಬಹಳ ಜನ ಆಡ್ಕೊಂಡ್ಬಿಟ್ರು ಊರಲ್ಲಿ, ಪರಮಾತ್ಮ ಬರ್ತೀಯನೋ ಇಲ್ಲ ಇವನೇ ನಾಟಕ ಆಡ್ತಿದ್ದಾನೆ.
ಆ ಥರ ಆ ಥರ ಸಂದರ್ಭದಲ್ಲಿ ನಿಮ್ಗೆ ಏನು ಅನ್ಸೋದು ಗುರುಗಳೇ?
ಏನು ಏನು ಅನ್ಸೋದು ಅಂತಂದರೆ, ಈಗ ಎಲ್ಲದಕ್ಕೂ ಪರಮಾತ್ಮ ಉತ್ತರ ಕೊಡಬೇಕು. ಅವನನ್ನು ನಂಬಿ ನಾವು ನಡೀತಿರೋದು. ಅವನೇ ಬಂದು ಉತ್ತರ ಕೊಟ್ಟರೆ ಮಾತ್ರ ಎಲ್ಲದಕ್ಕೂ ಕೂಡ ದಾರಿ ಗೊತ್ತಾಗೋದು, ಇಲ್ಲಾಂದ್ರೆ ಗೊತ್ತಾಗಲ್ಲ. ಜನಗಳು ಹೇಳ್ತಾರೆ ಏನಂತಾರೆ, ಇವನು ಹುಚ್ಚ, ಇವನು ಇವನು ಇಷ್ಟ ಬಂದಂಗೆ ಮಾತಾಡ್ತಾನೆ, ಇದನ್ನ ಇದನ್ನೆಲ್ಲ ನಂಬೇಡಿ ಅಂತೇಳಿ ಎಲ್ಲ ಕಡೆಯಲ್ಲೂ ಕೂಡ ಪ್ರಚಾರ ಆಗಿತ್ತು. ಆದರೂ ಕೂಡ ಭಗವಂತ ನನ್ನ ಕೈ ಬಿಡಲ್ಲ ಅನ್ನೋ ಒಂದು ನಂಬಿಕೆ ನನಗಿತ್ತು. ಯಾಕಂದ್ರೆ ಅವನು ಬಂದು ಹೇಳಿದಾನೆ, ಪ್ರತ್ಯಕ್ಷ ಆಗಿ ಹೇಳಿದಾನೆ. ಸುಮ್ಮನೆ ಆಗಿದ್ರೆ ನಾನು ನಂಬ್ತಿರ್ಲಿಲ್ಲ. ನಾನು ಮಲ್ಕೊಂಡನ್ನ ಎಬ್ಬರಿಸಿ ಅವನು ಪ್ರತ್ಯಕ್ಷ ಆಗಿ ನಾನು ಇದೀನಿ, ನಾನು ಬಂದಿದ್ದೀನಿ, ನಾನು ನಿನಗೋಸ್ಕರ ಬಂದಿರೋದು, ನೀನು ನನಗೆ ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅವನಿಗೆ ನಾನು ಪ್ರಮಾಣ ಮಾಡಿದ್ದೀನಿ. ನೀನು ಯಾವ ಥರ ಹೇಳ್ತೀಯೋ ಅದೇ ರೀತಿ ನಾನು ಬದುಕ್ತೀನಿ, ನನ್ನ ಜೀವನದಲ್ಲೂ ಕೂಡ ನೀನು ಬದಲಾವಣೆ ಮಾಡಿಕೊಡ್ಬೇಕು, ಆಡ್ಕೊಂಡವ್ರ ಮುಂದೆ ಯಾವತ್ತೂ ಕೂಡ ನಾನು ಎಡವು ಬೀಳಬಾರ್ದು, ನನ್ನನ್ನು ಕೈ ಹಿಡಿದು ನಡೆಸ್ಬೇಕು ಅಂತ ಕೂಡ ಅವತ್ತು ನಾನು ವಚನ ಮಾಡಿದ್ದೀನಿ, ಅವನ ಪ್ರಮಾಣ ಮಾಡಿದ್ದೀನಿ. ಅದರಂತೆ ಕೂಡ ಇಲ್ಲಿವರೆಗೂ ನಡ್ಸ್ಕೊಂಡ್ಬಂದಿದ್ದೀನಿ. ಜನ ಸಾವಿರ ಮಾತಾಡ್ತಾರೆ, ಈಗ ಸಾವಿರ ಮಾತಾಡ್ತಾರೆ ಅಂತೇಳಿ ನಂಬಿ ದೇವ್ರನ್ನ ಕೈ ಬಿಡೋಕ್ಕಾಗತ್ತಾ? ಅನ್ನ ಕೊಡೋನು ಅವನೇ, ಅನ್ನ ಕಿತ್ಕೊಳ್ಳೋನು ಅವನೇ, ಅವನೇ ತಂದೆ ತಾಯಿ ಬಂಧು ಬಳಗ ಅಂತೇಳಿ ಇಲ್ಲಿವರೆಗೂ ನಡ್ಕೊ ಬಂದಿದ್ದೀವಿ. ಸ್ನೇಹಿತರು ತುಂಬ ಖುಷಿಯಾಗುತ್ತೆ. ಸತತವಾಗಿ ಹತ್ತು ವರ್ಷಗಳ ಕಾಲ ನನ್ನ ಜೊತೆ ಇದ್ದಾರೆ. ಅವರ ತಂದೆ ತಾಯಿ ಕೂಡ ಇಲ್ಲೇ ಬಂದಿದ್ದಾರೆ, ಭೀಷ್ಮಾಚಾರ್ಯ ಅಂತೇಳಿ ಮತ್ತು ನಾಗಮ್ಮ ಅಂತೇಳಿ, ಚೇತನ್ ಅಂತೇಳಿ. ನನ್ನ ಯಾವುದೋ ಒಂದು ಕತೆಗೆ ಹೋಗಿದ್ದು, ಆ ಕಥೆಯಲ್ಲಿ ನಾನು ಅವನು ಪರಿಚಯ ಆಗಿದ್ದು, ಚೇತನ್ ಅಂತೇಳಿ. ಹಳೆಬೀಡು ಕತೆಗೆ ಹೋಗಿದ್ದು. ತುಂಬ ಯಾವುದೇ ಕಷ್ಟ ಇರಲಿ, ನನಗಿಂದ ಕಷ್ಟ ಇದೆ ಪೂಜೆ ಮಾಡ್ಬೇಕಂತಂದರೆ ಎಲ್ಲಿರಲಿ, ಹನ್ನೆರಡು ಗಂಟೆ ರಾತ್ರಿ ಆಗಲಿ, ಎರಡು ಗಂಟೆ ರಾತ್ರಿ ಆಗಲಿ, ನನ್ನ ಜೊತೆ ಇದ್ದು ಸಹ ಸಹಪಾಠಿ ನನ್ನ ತಮ್ಮ ಅಂತಂದ್ರೂ ಕೂಡ ನನಗೆ ಹೇಳೋಕ್ಕೆ ಅಸಾಧ್ಯ. ಆ ತಮ್ಮಗಿಂತಲೂ ಕೂಡ ಹೆಚ್ಚು. ಫ್ಯಾಮಿಲಿಗೂ ಎಷ್ಟು ಏನು ಗೊತ್ತಾ, ಯಾರೂ ಬರಲ್ಲ, ಅಕ್ಕಪಕ್ಕದವರಾಗಲಿ ನೆಂಟರಾಗಲಿ ಕಷ್ಟದಲ್ಲಿ. ಆದರೆ ನನ್ನ ಜೊತೆ ಇದ್ದು ಕೈ ಹಿಡಿದು ನಡೆಸ್ತಾನು ಚೇತನ್ ಅಂತೇಳಿ. ಆಮೇಲೆ ನಮ್ಮೂರವರೇ ನಮ್ಮ ಚಂದ್ರಣ್ಣ ಅಂತಿದ್ದಾರೆ, ನಮ್ಮ ಅಭಿಷೇಕ್ ಆಗಿರ್ಬೋದು ಅಥವಾ ನಮ್ಮ ಕೀರ್ತಿ, ತುಂಬ ಜನ ಹುಡುಗರು ಇದ್ದಾರೆ, ಮಹೇಂದ್ರಣ್ಣ ಆಗಿರ್ಬೋದು, ಎಲ್ಲ ನನ್ನ ಸಹಪಾಠಿಗಳು ಕೂಡ ನನ್ನ ಆ ಒಂದು ಕಷ್ಟಕಾಲದಲ್ಲಿ ನನ್ನ ಕೊಟ್ಟಿಗೆ ಮನೆ ಏನಿದೆ ಅವತ್ತಿನ ದಿನ ಕೈ ಹಿಡಿದವರು ನಮ್ಮೂರವರು ಮತ್ತು ನಮ್ಮ ಗ್ರಾಮದವರಾಗಿರ್ಬೋದು, ಸುತ್ತಮುತ್ತಲ ಗ್ರಾಮದವರಾಗಿರ್ಬೋದು, ತುಂಬ ಜನಗಳು ನನ್ನ ಆ ಕ್ಷೇತ್ರದಿಂದ ಇಲ್ಲಿವರೆಗೂ ಒಂದು ಉನ್ನತ ಸ್ಥಾನಕ್ಕೆ ತಂದಿದ್ದಾರೆ. ಹಾಗೂ ಕೂಡ ನನಗೆ ಭಗವಂತ ಅವರಿಗೆ ಒಳ್ಳೆ ಒಳ್ಳೇದು ಮಾಡಲಿ, ಆರೋಗ್ಯವಾಗಿ ಕೊಟ್ಟು ಕಾಪಾಡಲಿ. ಕಿತ್ತೋಗಿದೆಯಲ್ಲ ಇದು ಕ್ಯಾಲೆಂಡರ್ ಮಾತ್ರ ಸಿಕ್ಕಿದ್ದು, ಇಲ್ಲೆಲ್ಲ ಕಟ್ಟಾಗಿದೆ ಇದೆಲ್ಲ.
ಕ್ಯಾಲೆಂಡ್ರ್ ಕ್ಯಾಲೆಂಡ್ರ್ ಮಾತ್ರ ಸಿಕ್ಕಿರೋದು.
ಇದನ್ನೇ ಫ್ರೇಮ್ ಹಾಕ್ಸೋಕ್ಕೆ ನಾನು ಬೇರೆ ದೇವಸ್ಥಾನದಲ್ಲಿ ಕೇಳಿದ್ದು, ನನ್ನ ಹತ್ರ ಫೋಟೋ ಇಲ್ಲ, ಒಂದು ಹಳೆ ಫೋಟೋ ಇದೆ, ಒಂದು ಫೋಟೋ ಕೊಡಿ ಅಂತ. ಅವರೇ ಅಂತ ಹೇಳೋರು, ಇಲ್ಲ ನೀವೇ ಒಂದು ಹೊಸ ಫೋಟೋ ಕೊಡಿಸಿ, ನಾವು ಹಳೆ ಫೋಟೋ ಕೊಡ್ತೀವಿ ಅಂತನ್ನೋರು. ಹಾಗಾಗಿ ಇದೇನಪ್ಪ ಹಿಂಗಾಯಿತು ಅಂತೇಳಿ ಒಂದು ಫ್ರೇಮಿಗೆ ಕೊಟ್ಟು, ಈ ಫ್ರೇಮಿನ ದುಡ್ಡು ಇನ್ನೂ ಕೊಟ್ಟಿಲ್ಲ ನಾನು. ಮಧು ಅಂತೇಳಿ ಕುರುವಗಿರಿ ಊರೂರವರೇ, ನಾನು ಇನ್ನೂ ಫೋಟೋ ಈ ಫ್ರೇಮಿಂದ ಇನ್ನೂ ದುಡ್ಡು ಕೊಟ್ಟಿಲ್ಲ ನಾನು.
ನಮ್ಮೂರ ಫ್ರೆಂಡೇ.
ನೆನಪಾಗ್ತಿರ್ತಾರೆ ಫ್ರೇಮಿನ ದುಡ್ಡು ಕೊಟ್ಟಿಲ್ವಲ್ಲ ಅಂತೇಳಿ. ಈ ಒಂದು ಫೋಟೋ ಸಿಕ್ಕಿದ ಮೇಲೆ ಇದಕ್ಕೂ ಕೂಡ ಮೊಗ್ಗಿನ ಪೂಜೆ ಮಾಡ್ತಾಯಿದ್ದು. ಒಳಗಡೆ ವಿಗ್ರಹದಲ್ಲಿ ಏನು ಮೊಗ್ಗಿಡ್ತಿದ್ದೋ ಇದಕ್ಕೂ ಕೂಡ ಮೊಗ್ಗಿನ ಪೂಜೆ ಆಗೋದು. ಆ ಮೊಗ್ಗನ್ನ ಒಂದು ಐದಾರು ಲೈನ್ ಮಾಡಿಸ್ಬಿಟ್ಟು ಅಪ್ಪನೇ ಕೇಳ್ತಿದ್ದು, ಇದು ಬಲಭಾಗ, ಇದು ಎಡಭಾಗ, ಇಲ್ಲೇನು ಭಗವಂತ ಬಲಭಾಗದಲ್ಲಿ ಉತ್ತರ ಕೊಡೋಣ, ಆ ಉತ್ತರ ಪಕ್ಕ ಆಗೋದು, ಅದು ನೂರಕ್ಕೆ ನೂರು ಭಾಗ ಅದು ಕೆಲಸ ನಡೆಯೋದು. ಈಗಲೂ ಕೂಡ ಈ ಫೋಟೋದಲ್ಲಿ ಆ ಶಕ್ತಿ ಇದೆ. ಇದನ್ನ ಹಾಗೂ ಕೂಡ ನಾವು ಅಲ್ಲಿಟ್ಟು ನಾವು ಪೂಜೆ ಮಾಡ್ತಾ ಇರ್ತೀವಿ, ಯಾರಿಗೂ ಕೂಡ ತೋರಿಸಲ್ಲ. ಇವತ್ತು ಆ ಸಮಯ ಬಂದಿದೆ, ನಾವು ತೋರಿಸ್ತಾ ಇದ್ದೀವಿ.
ಅದು ನಿಮಗೋಸ್ಕರ ಈ ಫೋಟೋ ತೆಗ್ದಿರೋದು ಇವತ್ತು.
ಈ ಇದೇ ನಮ್ಮ ದನಿನ ಕೊಟ್ಟಿಗೆ ಮನೆ. ಈ ಕೊಟ್ಟಿಗೆ ಮನೇಲಿ ಅಂತಂದರೆ ಹಂಚಿಗೆಲ್ಲ ಟಾರ್ಪಲ್ ಹಚ್ಚಿದ್ದೀವಿ.
ಇದು ಕೊಟ್ಟಿಗೆ ಮನೆ.
ಟಾರ್ಪಲ್ ಹಚ್ಚಿದ್ರು ಕೂಡ ಇನ್ನೇನು ವಿಶೇಷ ಅಂತಂದರೆ ಎರಡು ಸಾವಿರದ ಹನ್ನೊಂದು ಹನ್ನೆರಡು ಹದಿಮೂರು ಅಂದರೆ ಮುಂದೆ ದಾಟಿತ್ತು.
ಮಳೆ ಬ
ಹದಿನೆಂಟು ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಇದೇ ಈ ಒಂದು ಫೋಟೋ ಮುಂದೆ ಸರ್ಪ ಬಂದು ಮಲಗಿತ್ತು. ಈ ಫೋಟೋ ಮುಂದೆ ಸರ್ಪ ಬಂದು ಮಲಗಿತ್ತು. ಈ ಸರ್ಪ ನಾನು ನೋಡಿಲ್ಲ ಮುಂಚೆ, ನಮ್ಮ ಅಕ್ಕಪಕ್ಕ ಮನೆಯವರೆಲ್ಲ ನೋಡಿದ್ದಾರೆ. ಹಾವು ಬಂದಿದೆ ಅಂತೇಳಿ ನನ್ನನ್ನು ಕರ್ಕೊಬಂದು ನಾನು ಕೂಡ ನೋಡಿದ್ದೀನಿ ಆ ಸರ್ಪನ. ಸರ್ಪ ಬಂದು ಮಲಗಿ ಫೋಟೋನೆಲ್ಲ ಸುತ್ತಾಡ್ಕೊಂಡು ಮತ್ತೆ ಪುನಃ ಮತ್ತೆ ವಾಪಸ್ ಹೋಗಿ ಮತ್ತೆ ಒಂದೇ ದಿನ ದರ್ಶನ ಕೊಟ್ಟಿದ್ದಷ್ಟೇ. ಆ ದರ್ಶನ ಕೊಟ್ಟ ಆದ ನಂತರ ಇನ್ನೂ ಕೂಡ ದೇವಸ್ಥಾನ ಬೆಳವಣಿಗೆ ಆಯಿತು. ನಮಗೆ ಅದೊಂದು ಭಗವಂತನೇ ಬಂದು ದರ್ಶನ ಕೊಡ್ತೀನಿ ಅಂತೇಳಿ ಒಂದು ವಿಶೇಷ ಭಾವನೆ ಆಯಿತು.
ಬ.
ಹತ್ತಿ ಮರ ಪಕ್ಕದಲ್ಲಿ, ಈ ಹತ್ತಿ ಮರದ ಕೆಳಭಾಗದಲ್ಲೇ ಒಂದು ನಾಗರಕಲ್ಲು ಅದೇ ಉದ್ಭವ ಆಗಿರೋದು. ಅದನ್ನು ಕೂಡ ನಾವು ತೆಗೆದು ಹಂಗೆ ಇಟ್ಟಿದ್ದೀವಿ. ಅದನ್ನು ಕೂಡ ಪೂಜೆ ಆಗಿದ್ದೀವಿ. ಅದೊಂದು ಗೇಣಿದೆ ಅಷ್ಟೇ ಇರುತ್ತೆ, ಮೇಲೆ ಇಟ್ಟಿದ್ದೀವಿ ಅದನ್ನು. ಭಗವಂತ ಯಾವಾಗ ಅದನ್ನು ಪ್ರತ್ಯಕ್ಷವಾಗಿ ಕಾಣಿಸ್ತಾನೋ ಅವಾಗ ಮಾತ್ರ ಅದನ್ನು ಹೊರಭಾಗ ತೆಗೆದು ಪೂಜೆಗಳ ಪುನಸ್ಕಾರ ಮಾಡಿ ಮತ್ತೆ ಪುನಃ ಒಳಭಾಗಕ್ಕೆ ಇಡ್ತೀವಿ. ದಿನಗಳಂತಂದರೆ ಪ್ರತಿ ಶನಿವಾರ, ಪ್ರತಿ ಅಮಾವಾಸ್ಯೆ, ಸೋಮವಾರ, ಹಾಗೆ ಯಾರಾದರೂ ಭಕ್ತಾದಿಗಳು ಹರಕೆ ದಿವಸಗಳಿಗೆ ವಿಶೇಷ ದಿನಗಳಾಗಿರುತ್ತೆ. ಆದರೆ ಪ್ರತಿ ಶನಿವಾರ ಸ್ವಾಮಿಯವರಿಗೆ ನಾವು ಮೊಗ್ಗಿನ ಪೂಜೆ ಮಾಡ್ತೀವಿ. ಪ್ರತಿ ಶನಿವಾರ ಬೆಳಿಗ್ಗೆ ಮೊಗ್ಗಿನ ಪೂಜೆ ಇರುತ್ತೆ. ಯಾವುದೇ ಭಕ್ತಾದಿಗಳು ಎಂತಹ ಕಷ್ಟ ಬಂದರೂ ಕೂಡ ಮೊದಲನೇದಾಗಿ ಪ್ರಶ್ನೆ ಹಾಕೋದು ಸ್ವಾಮಿಗೆ. ಮೊಗ್ಗಿನ ಪೂಜೆಯಲ್ಲಿ ಮೊಗ್ಗಿಟ್ಟು ಏನು ಯಾವುದೇ ಸಮಸ್ಯೆ ಇರಲಿ, ಮನೆ ಸಮಸ್ಯೆ ಆಗಿರ್ಬೋದು, ಮಕ್ಕಳ ಸಮಸ್ಯೆ ಇರ್ಬೋದು, ಪ್ರತಿಯೊಂದು ಕೋರ್ಟು ಕಚೇರಿ ಯಾವುದೇ ವಿಚಾರ ಆದರೂ, ಬೋರ್ವೆಲ್ ವಿಚಾರ ಆದರೂ ಕೂಡ ಭಗವಂತನ ಹತ್ರ ಪ್ರಶ್ನೆ ಆಗಿ ಭಗವಂತ ಬಲಭಾಗದಲ್ಲಿ ಹೂ ಕೊಟ್ಟ ಪ್ರಸಾದ ಆಯ್ತು ಅಂತಂದರೆ ಆ ಕೆಲಸ ನಿಖರವಾಗಿ ನೂರಕ್ಕೆ ನೂರು ಭಾಗ ಹಾಗೆ ಆಗುತ್ತೆ. ಯಾವುದೇ ವೈಜ್ಞಾನಿಗಳು ಕೂಡ ಅಂದರೆ ವಿಜ್ಞಾನಿಗಳು ಕೂಡ ಮಾಡಿದಂಥ ಕೆಲಸನ ನಮ್ಮ ಭಗವಂತ ಮಾಡಿದ್ದಾನೆ. ಹಾಗೆ ಎಷ್ಟೋ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾನೆ, ಎಷ್ಟೋ ಭಕ್ತಾದಿಗಳ ಮನೆಯನ್ನು ಉಳಿಸಿದ್ದಾನೆ, ಹಾಗೆ ಮಠಗಳನ್ನ ಕಾಪಾಡಿದ್ದಾನೆ. ಪ್ರತಿ ಅಮಾವಾಸ್ಯೆ ಭಗವಂತನಲ್ಲಿ ಮನೆಗಳಿಗೆ ಕಷ್ಟಗಳಿಗೆ ಹೇಳ್ತಾರೆ. ಶನಿವಾರನೂ ಕೂಡ ಭಕ್ತಾದಿಗಳು ಬಂದಿದ್ದಾರೆ. ಹಾಗೆ ಶನಿವಾರ ಪ್ರತಿ ಶನಿವಾರ ಅನ್ನದಾನ ಇರುತ್ತೆ, ಪ್ರತಿ ಅಮಾವಾಸ್ಯೆ ಕೂಡ ಅನ್ನದಾನ ಇರುತ್ತೆ. ಭಕ್ತಾದಿಗಳು ಅನ್ನದಾನನೂ ಕೂಡ ಭಕ್ತಾದಿಗಳ ಮುಖಾಂತರನೇ ಇಲ್ಲಿ ಕರ್ತವ್ಯ ನಡೆಯುತ್ತೆ. ಯಾವುದೂ ಕೂಡ ಇಲ್ಲಿ ಮೂರನೇ ವ್ಯಕ್ತಿಗಳ ಏನೂ ನಡೆಯಲ್ಲ. ಎಲ್ಲ ಭಗವಂತ ಮತ್ತು ಭಕ್ತಾದಿಗಳ ಮುಖಾಮುಖಿ ಭೇಟಿ. ಅವನೇನು ಭಗವಂತ ಕೊಡ್ತಾನೆ ಅದರಂತೆ ಭಕ್ತಾದಿಗಳು ನಡೀತಾರೆ. ಅದರಿಂದ ಬಿಟ್ಟು ಇನ್ಯಾವುದೂ ಇಲ್ಲ.